ರಾಜ್ಯ ಸರ್ಕಾರದಲ್ಲಿ ಈ ಬಾರಿಯ ಅಧಿವೇಶನದ ವೇಳೆ ರಾಜ್ಯ ಸಂಪುಟಕ್ಕೆ ಹೊಸ ಸಚಿವರು ಸೇರ್ಪಡೆಯಾಗುವುದು ಬಹುತೇಕ ಖಚಿತವಾಗಿದೆ. ಇದರ ಜೊತೆಗೆ ಹಲವರ ತಲೆದಂಡ ಸಹ ಆಗಲಿದೆ. ಹೀಗೆಂದು ಕಾಂಗ್ರೆಸ್ ಹಿರಿಯ ನಾಯಕರೊಬ್ಬರು ಮಾಹಿತಿ ನೀಡಿದ್ದಾರೆ. ಮಾರಿಕಾಂಬಾ ಟಿವಿ ಜೊತೆ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ನಂತರ ರಾಜ್ಯ ಸರ್ಕಾರದಲ್ಲಿ ಸಂಪುಟ ಪುನರ್ರಚನೆಯಾಗಲಿದೆ ಎಂದಿರುವ ಅವರು, ಹಲವು ಬದಲಾವಣೆ ಆಗಲಿದೆ. ಒಂದು ವ್ಯಕ್ತಿಗೆ ಒಂದು ಹುದ್ದೆ ಹಿನ್ನೆಲೆಯಲ್ಲಿ ರಾಜ್ಯಾಧ್ಯಕ್ಷರ ರಾಜೀನಾಮೆ ಕುರಿತು ಚರ್ಚೆ ನಡೆಯುತ್ತಿದೆ. ಇನ್ನು ಒಂದು ಸಚಿವ ಸ್ಥಾನ ಕೂಡ ಖಾಲಿ ಇದೆ. ಅದಲ್ಲದೆ ಕೆಲವು ಸಚಿವರು ಕೆಲವು ಸ್ಕ್ಯಾಮ್ನಲ್ಲಿ ಇದ್ದಾರೆ. ಹೀಗಾಗಿ ಬದಲಾವಣೆ ಮಾಡುವ ಬಗ್ಗೆ ಚರ್ಚೆಗಳಿವೆ. ಇನ್ನು ದಿನೇಶ್ ಗುಂಡೂರಾವ್ ರವರ ಕ್ಷೇತ್ರದಲ್ಲಿ 20,000 ಲೀಡ್ ಬಿಜೆಪಿ ಇತ್ತು. ಗಾಂಧಿನಗರದಲ್ಲಿ ಬಿಜೆಪಿ ಲೀಡ್ ಬಂದಿದೆ. ಇನ್ನು ಉಸ್ತುವಾರಿ ಇರುವ ಮಂಗಳೂರಿನಲ್ಲಿ ಸೋತಿದ್ದೇವೆ. ಈ ಕಾರಣ ದಿನೇಶ್ ಗುಂಡೂರಾವ್ ಅವರ ಬಗ್ಗೆ ಏನು ಪ್ರಯೋಜನವಿಲ್ಲ ಎಂದು ಹೇಳಿ ಬ್ರಾಹ್ಮಣ ಕೋಟಾದಡಿ ದಿನೇಶ್ ಗುಂಡೂರಾವ್ ಅವರ ಸ್ಥಾನಕ್ಕೆ ಹಳಿಯಾಳ್ ಶಾಸಕ ಆರ್ವಿ ದೇಶಪಾಂಡೆ ಅವರನ್ನು ತರುವ ಲೆಕ್ಕಾಚಾರವಿದೆ ಎಂದಿದ್ದಾರೆ. ಇನ್ನು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅವರಿಗೆ ಸಚಿವ ಸ್ಥಾನ ಮುಂದುವರಿಯಲಿದೆ. ಮೀನುಗಾರ ಬೆಸ್ತ ಜನಾಂಗದ ನಾಯಕರು ಯಾರೂ ಇಲ್ಲದ ಕಾರಣ ಅವರನ್ನು ಮುಂದುವರೆಸಲಾಗುತ್ತದೆ. ಇನ್ನು ಜಿಲ್ಲಾ ಉಸ್ತುವಾರಿಯನ್ನು ಬದಲಾವಣೆ ಮಾಡಬೇಕಾ ಬೇಡವಾ ಎಂಬ ಚರ್ಚೆ ಇದೆ. ಆರ್ವಿ ದೇಶಪಾಂಡೆ ಸಚಿವರಾದರೆ ಮಂಗಳೂರು ಅಥವಾ ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿಗಳಾಗುತ್ತಾರೆ. ಈ ಬಗ್ಗೆ ಚರ್ಚೆಗಳಿವೆ. ಉಸ್ತುವಾರಿ ಸ್ಥಾನ ಆರ್ವಿ ದೇಶಪಾಂಡೆರವರು ಯಾವುದನ್ನು ಕೇಳುತ್ತಾರೆ ಎಂಬುದರ ಮೇಲಿದೆ ಎಂದು ಹಿರಿಯ ನಾಯಕರು ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ 2.5 ವರ್ಷದ ನಂತರ ಮುಖ್ಯಮಂತ್ರಿ ಬದಲಾಗುತ್ತಾರೆ. ಡಿಕೆ ಶಿವಕುಮಾರ್ ಅಥವಾ ಸ್ಥಾನಕ್ಕೆ ಯೋಗ್ಯವಾದ ವ್ಯಕ್ತಿಗಳು ಅಧಿಕಾರಕ್ಕೆ ಬರಲಿದ್ದಾರೆ ಎಂದು ಆ ಹಿರಿಯ ನಾಯಕರು ಮಾಹಿತಿ ನೀಡಿದ್ದಾರೆ. ಪಕ್ಷದ್ರೋಹಿಗಳನ್ನು ಉಚ್ಚಾಟಿಸುವ ಬದಲಾಗಿ ಅಂಥವರಿಗೆ ಪಕ್ಷದಲ್ಲಿ ಹುದ್ದೆ ನೀಡುವ ಬಿಜೆಪಿಗರಿಗೆ ಶಾಸಕ ಶಿವರಾಮ್ ಹೆಬ್ಬಾರ್ ರಾಜೀನಾಮೆ ಕೇಳುವ ಯಾವ ನೈತಿಕತೆಯೂ ಇಲ್ಲ ಎಂದು ಹೆಬ್ಬಾರ್ ಅಭಿಮಾನಿ ಬಳಗದ ದ್ಯಾಮಣ್ಣ ದೊಡ್ಮನಿ ಹೇಳಿದರು. ಬುಧವಾರ ಶಿರಸಿಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ಯಲ್ಲಾಪುರ ಕ್ಷೇತ್ರಕ್ಕೆ ಶಾಸಕ ಶಿವರಾಮ್ ಹೆಬ್ಬಾರ್ ಶಕ್ತಿಯಾಗಿದ್ದಾರೆ. ಅಂತವರನ್ನು ಬಿಜೆಪಿಯಲ್ಲಿ ಸರಿಯಾಗಿ ನೋಡಿಕೊಳ್ಳಲಾಗುತ್ತಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗರೇ ಹೆಬ್ಬಾರ್ ಸೋಲಿಸಲು ಪ್ರಯತ್ನಿಸಿದ್ದರು. ಆದರೆ ಹೆಬ್ಬಾರ್ ಬೆಂಬಲಿಗರು ಅವರನ್ನು ಗೆಲ್ಲಿಸಿದ್ದಾರೆ. ಪಕ್ಷದ್ರೋಹಿಗಳಿಗೆ ಪಾಠ ಕಲಿಸಲಾಗದ ಬಿಜೆಪಿಗರು ಇಂದು ಹೆಬ್ಬಾರ್ ಹೊರಹಾಕಲು ಯತ್ನಿಸುತ್ತಿದ್ದಾರೆ ಎಂದು ಹರಿಹಾಯ್ದರು.
ಜಿಲ್ಲಾ ಅಧ್ಯಕ್ಷರುಗಳು, ಬಿಜೆಪಿಯ ಮುಖಂಡರುಗಳು ಶಿವರಾಮ್ ಹೆಬ್ಬಾರ್ ಅವರು ರಾಜೀನಾಮೆ ಕೊಡಬೇಕು ಅಂತೇಳಿ ಅವರು ಎಲ್ಲ ಕ್ಷೇತ್ರಕ್ಕೆ ಒಂದು ಶಕ್ತಿ ಇದ್ದ ಹಾಗೆ ಅವರು ಕಾಂಗ್ರೆಸ್ನಿಂದ 2 ಬಾರಿ, ಬಿಜೆಪಿಯಿಂದ 2 ಬಾರಿ ಇವತ್ತು MLA ಆಗಿದ್ದಾರೆ. ಆದರೂ ಇವತ್ತು ಅವ್ರು ಕಾಂಗ್ರೆಸ್ MLA ಅಲ್ಲ, BJP MLAನ. ಇವರ ಮನಸ್ಥಿತಿ ಏನಂತ ಗೊತ್ತಾಗ್ತೈತಿ ಅಂದ್ರೆ, ಫಸ್ಟ್ ಇವ್ರನ್ನ ಕಳಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಅವ್ರನ್ನ ರಾಜೀನಾಮೆ ಕೊಡ್ರಿ, ರಾಜೀನಾಮೆ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ನೈತಿಕತೆ ಹಕ್ಕಿಲ್ಲ. ಅವ್ರು ಯಾವುದೇ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸ್ಕೊಂಡಿಲ್ಲ, ಎಲ್ಲೂ ಕಂಡಿಲ್ಲ. ಹಂಗೇನಾದ್ರು ಇದ್ರೆ ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿ. ಈ 17 ಮಂದಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಿಮ್ಮ ಸರ್ಕಾರ ರಚನೆ ಮಾಡಿದ ಮಕ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು, ಬಸವರಾಜ ಬೊಮ್ಮಾಯಿನವರು ಮುಖ್ಯಮಂತ್ರಿ ಆದರು, ಇಲ್ಲೇ ಪ್ರಾಧಿಕಾರ ಅಧ್ಯಕ್ಷ ಶಿವಾನಂದ ನಾಯಕರು, ಇವರು ಗೋವಿಂದ ನಾಯಕರಾದರು, ಶಾಂತಾರಾಮ್ ಸಿದ್ದಿಯವರು MLC ಆದರು. ಈ ನಮ್ಮ ಸಾಹೇಬರ ಒಂದು ಕೃಪಾ ಕಟಾಕ್ಷದಿಂದನೇ ಅವ್ರು ಆಗಿದ್ದಂಥದ್ದು. ಹಾಗಿದ್ದಾಗೂ ರಾಜ್ಯದಲ್ಲಿ BJP ಸರ್ಕಾರ ಮೂರು ವರ್ಷ ಆಡಳಿತ ಮಾಡಿದ್ದು ನಮ್ಮ ಶಿವರಾಮ್ ಹೆಬ್ಬಾರು ಹಾಗೂ ಮತ್ತು ಅವರ ಸಹಚರರಿಂದ. ಹಾಗಿದ್ದಾಗ ಇವರನ್ನು ಬಿಜೆಪಿಯಿಂದ ಮೊದಲು ಕಳಿಸ್ಬೇಕನ್ನೋ ಉದ್ದೇಶದಿಂದ ಇವರು ಯಲ್ಲಾಪುರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು, ಮುಂಡಗೋಡದಲ್ಲಿ ಮಾಡಿದರು ಮತ್ತು ಬನವಾಸಿ ಭಾಗದಲ್ಲಿ ಮಾಡಿದರು. ಇವರು ದೇಶಕ್ಕೆ ಮೋದಿ ಬೇಕು, ಯಲ್ಲಾಪುರಕ್ಕೆ ಹೆಬ್ಬಾರ್ ಬೇಡ. ಇವರು ಈ ಬಿಜೆಪಿಯ ಮನಸ್ಥಿತಿ ಇರ್ತಕ್ಕಂಥ ಕೆಲವೊಂದು ಮುಖಂಡರುಗಳು 2023ರಲ್ಲಿ ಇವರು ಕೆಲವೊಂದು ಬಿಜೆಪಿ ಮುಖಂಡರು ಇವರು ಸೋಲ್ಸಾಕ ಸತತ ಪ್ರಯತ್ನ ಮಾಡಿದರು. ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರು, ಶಿವರಾಮ್ ಹೆಬ್ಬಾರ್ ಅವರ ಪರಿವಾರದವರು, ಶಿವರಾಮ್ ಹೆಬ್ಬಾರ್ ಅವರ ಆತ್ಮೀಯರು ಸೇರಿ ಅವರನ್ನು 2023ರಲ್ಲಿ ಗೆಲ್ಲಿಸಿದರು. ಇವರು ಆ ಮಾತನ್ನು ವಾಪಸ್ ತಗೋಬೇಕಾಗಿ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡಿಕೊಡ್ತೀವಿ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೆಬ್ಬಾರ್ ಬೆನ್ನಿಗೆ ಚೂರಿ ಇರಿದವರೇ ಇಂದು ಅವರ ರಾಜೀನಾಮೆ ಬಯಸುತ್ತಿದ್ದಾರೆ. ಇದೇ ರೀತಿ ಮುಂದುವರೆದರೆ ಹೆಬ್ಬಾರ್ ಅವರು ರಾಜೀನಾಮೆ ನೀಡಬೇಕು ಎನ್ನುವ ಬಿಜೆಪಿಗರ ಮನೆ ಎದುರು ಹೆಬ್ಬಾರ್ ಪರಿವಾರದವರು ಪ್ರತಿಭಟನೆ ಮಾಡುತ್ತೇವೆ ಎಂದರು. ರಾಜ್ಯದಲ್ಲಿ ಈ ಹಿಂದೆ ಬಿಜೆಪಿ ಸರ್ಕಾರ ಬರಲು ಶಿವರಾಮ್ ಹೆಬ್ಬಾರ್ ಮೂಲ ಕಾರಣರಾಗಿದ್ದಾರೆ. ತಾನಿರುವ ಪಕ್ಷದಲ್ಲಿ ನಿಯತ್ತಾಗಿರಬೇಕು, ಆ ಪಕ್ಷ ಬೆಳೆಸಬೇಕು ಎಂಬ ಸಿದ್ಧಾಂತದಡಿ ಹೆಬ್ಬಾರ್ ಕೆಲಸ ಮಾಡುತ್ತಿದ್ದಾರೆ. ಆದರೆ ಬಿಜೆಪಿಯ ಕೆಲವರಲ್ಲಿ ಸಿದ್ಧಾಂತಿಕ ಬದ್ಧತೆ ಇಲ್ಲ. ಅಂತವರು ಹೆಬ್ಬಾರ್ ಪಕ್ಷ ಬಿಡುವಂತೆ ಹೇಳಲು ಬಿಜೆಪಿಗರಿಗೆ ನೈತಿಕತೆ ಇಲ್ಲ. ಶಾಸಕ ಹೆಬ್ಬಾರ್ ತಪ್ಪೆಸಗುತ್ತಿದ್ದರೆ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕೇ ಹೊರತು ರಾಜೀನಾಮೆ ಕೇಳುವುದಲ್ಲ. ಇದನ್ನು ಮೊದಲು ಬಿಜೆಪಿಗರು ಅರಿಯಬೇಕು ಎಂದು ಹೆಬ್ಬಾರ್ ಅಭಿಮಾನಿಗಳು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆ ಕೆಲಸ ನೀವು ಮಾಡಿದ್ರೆ ಇವರು ಶಿವರಾಮ್ ಹೆಬ್ಬಾರ್ ಅವರು ಏನು ಪಕ್ಷ ವಿರೋಧ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ರಿ, ಆ ನೈತಿಕತೆ ನಿಮ್ಗೆ ಬರ್ತಿತ್ತು. ಅವತ್ತು ಅವ್ರನ್ನ ಕರೆದು ಮತ್ತವ್ರಿಗೆ ರಾಜ್ಯ ಮರ್ಯಾದೆ ಕೊಟ್ಟು ಅವ್ರಿಗೆ ಪಕ್ಷದಲ್ಲಿ ದೊಡ್ಡ ದೊಡ್ಡ ಹುದ್ದೆನ ಕೊಡ್ತೀರಿ. ಇವತ್ತು ಶಿವರಾಮ್ ಹೆಬ್ಬಾರ್ ಅವರು ಪಕ್ಷ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಿ, ನಿಮ್ಗೇನು ನೈತಿಕತೆ ಇದೆ?
ದಯಮಾಡಿ ಸ್ಪಷ್ಟಪಡಿಸಿ, ನಿಮ್ಮ ನಿಲುವು ಮೊದಲು ಸ್ಪಷ್ಟಪಡಿಸಿ. ಪಕ್ಷದಲ್ಲಿ ಅಧಿಕೃತವಾಗಿ ಹಿಂದಿನ ಚುನಾವಣೆಯಲ್ಲಿ ಬೇರೆ ಪಕ್ಷಕ್ಕೆ ಸಹಕಾರ ಕೊಟ್ಟಂತ ನಾಯಕರನ್ನ ನೀವು ಇಟ್ಕೊಂಡು ರಾಜಕಾರಣ ಮಾಡೋದಂದ್ರೆ ಶಿವರಾಮ್ ಹೆಬ್ಬಾರ್ ಅವರ ರಾಜೀನಾಮೆಯನ್ನು ಕೇಳೋ ನೈತಿಕತೆ ನಿಮ್ಗೇನಿದೆ? ಅಧಿಕೃತವಾಗಿ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಿಮ್ಮ ಹತ್ರ ಏನ್ ದಾಖಲೆಗಳಿದೆ? ಅವ್ರ ಮನಸ್ಸಿಗೆ ಬೇಜಾರಾಗಿದೆ, ನ್ಯೂಟ್ರಲ್ ಉಳ್ಕೊಂಡಿದ್ದಾರೆ, ಅದು ಅವ್ರ ಇಷ್ಟ, ಅವ್ರ ವೈಯಕ್ತಿಕ ನಿರ್ಧಾರ. ಅವರನ್ನ ರಾಜೀನಾಮೆ ಕೇಳೋ ಪೂರ್ವದಲ್ಲಿ ನಿಮ್ಮ ಆತ್ಮಸಾಕ್ಷಿಯನ್ನು ಒಂದ್ ಕಡೆ ಕೇಳ್ಕೊಳ್ಳಿ, ನೀವೇನ್ ಮಾಡ್ತಾ ಇದ್ದೀರ ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೀವಿ, ಶಿವರಾಮ್ ಹೆಬ್ಬಾರ್ ಅವರು ಏನು ಸ್ಟ್ಯಾಂಡ್ ತಗೊಳ್ತಾರೋ ನಾವು ಅವರ ಅಭಿಮಾನಿಗಳು, ಅವ್ರ ಪರವಾಗಿ ನಿಲ್ತೀವಿ. ಅವರ ರಾಜೀನಾಮೆಯನ್ನು ಕೇಳಬೇಕಾದ್ರೆ ನಿಮ್ಮ ನಡೆಯನ್ನು ಸ್ವಲ್ಪ ಗಮನಿಸ್ಕೊಳ್ಳಿ ಅಂತ ಈ ಮೂಲಕ ಭಾರತೀಯ ಜನತಾ ಪಕ್ಷದ ಅವರ ರಾಜೀನಾಮೆಯನ್ನು ಕೇಳತಕ್ಕಂಥ ಮುಖಂಡರುಗಳಿಗೆ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಬಳಗದ ರಾಘು ನಾಯ್ಕ್ ಗುಡ್ನಾಪುರ, ಪ್ರಶಾಂತ್ ಗೌಡ, ಗೋಪಾಲ್ ಭಟ್, ಬಿಎಸ್ ಗಂಗಾಧರ, ಸುಭಾಷ್ ಮಡಿವಾಳ್, ರವಿ ನಾಯ್ಕ್, ಮಂಜು ನಾಯ್ಕ್, ಸುಧಾಕರ್ ನಾಯ್ಕ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.